ಬಟ್ ಈ ಎರಡು ಟೆಡಿ ಬೇರ್ ಕೊಟ್ಟರೆ ಸಾಕು ಅವಳಿಗೆ, ಫಿದಾಗ್ಬಿಡ್ತಲ್ಲ.
ನೀವು ನಿಮ್ಮ ಗರ್ಲ್ ಫ್ರೆಂಡ್ ಕೊಡ್ತಾ ಇದ್ದೀರಾ.
ಅದೇ ಥರ ನಾವು ಎತ್ಕೊಂಡು ಹೋಗ್ತೀವಿ.
ಹಾಂ, ಅಷ್ಟೇ ನಾನು ಹೇಳಿದ್ದು.
ಬಟ್ ಆದರೆ ಅದು ಏನಾದರೂ ಡ್ಯಾಮೇಜ್ ಆಗುತ್ತೆ ಅಂದರೆ ನಮ್ಗೆ ಗೊತ್ತಿಲ್ಲ ಅದು.
ಅದೇ ನಿಮ್ಮ ಗರ್ಲ್ ಫ್ರೆಂಡ್ ಡಿಸಪಾಯಿಂಟ್ ಆಗಿ, ಅಲ್ಲ, ನಿಮ್ಮ ಗರ್ಲ್ ಫ್ರೆಂಡ್ ಡಿಸಪಾಯಿಂಟ್ ಆಗೋ ಥರ ಮಾತ್ರ ತೊಗೊಂಡೋಗ್ಬೇಡಿ.
ಯಾರು ಹತ್ರ ಬಂದಿದ್ದೀನಿ, ಈ ಟೇಬಲ್ ತೊಗೊಂಡೋಗ್ಬೇಕು ಅಂತಿದ್ದಾರೆ. ನನಗೆ ಶಾಕೇ ಆಗೋಯ್ತು ಗುರು. ಅಯ್ಯೋ, ಏನು ಗುರು ಹಿಂಗೆ ಆಕ್ಸಿಡೆಂಟ್ ಆಗಿದೆ ಸ್ನೇಹಿತರೆ. ಸೊ ಇದನ್ನು ತಗೊಂಡು ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಏನೋ ಹೋಗ್ಬೇಕೀಗ. ಆ್ಯಕ್ಚುಲಿ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಕ್ಯಾನ್ಸಲ್ಡಾ? ಪೋರ್ಟರೇ ಕ್ಯಾನ್ಸಲ್ ಮಾಡಿದ್ಯಾ? ವೈಟ್ ಫೀಲ್ಡ್ ಡ್ರಾಪ್ ಅಲ್ಲ, ನನಗೆ ಬಿದ್ದಿತ್ತು ಆರ್ಡ್ರು. ನಾನು ಬಂದು ಪಿಕಪ್ ಮಾಡಿದ್ದೀನಿ, ಕ್ಯಾನ್ಸಲ್ ಆಗಿದೆ. ಏ ಗುರು, ಪೋರ್ಟ್ರ್ ಅವ್ನಿಗೇನು ಮೆಂಟ್ಲಾಗಿದೆಯಾ? ನನ್ನ ಬಾಯಿಗೆ ಕೆಟ್ಟ ಮಾತು ಬರುತ್ತೆ ಸೀರಿಯಸ್ ಆಗಿ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವೀಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು Porter one week challenge day two. So ಇವತ್ತು ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಸೊ ಏನಕ್ಕಪ್ಪ ಅಂದರೆ ಈ ಚಾಲೆಂಜು ಲೈಕ್ ಸಮ್ ಟೈಮ್ ಏನಾಗ್ಬಿಡುತ್ತಂದರೆ ಒಂದೊಂದು ದಿನ ಒಂದೊಂದು ಥರ EARNINGS ಆಗ್ತಾ ಇರ್ತದೆ. ಸೊ ಅವಾಗ ನಾವು ಗೊತ್ತಾಗಲ್ಲ ಯಾವ ಥರ ಇರುತ್ತೆ ಅಂತ. ಬಟ್ ನೋಡೋಣ, ಒನ್ ವೀಕ್ ಚಾಲೆಂಜು ಕಂಟಿನ್ಯೂಸಾಗಿ ಒನ್ ವೀಕ್ ಪೋರ್ಟ್ರೇ ಮಾಡಿದ್ರೆ ಎಷ್ಟಾಗ್ಬೋದು ಏನು ಎತ್ತ ಅಂತ ಈ ಒಂದು ಚಾಲೆಂಜು. ಸೊ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಈಗ ಡೇ ಟು ಶುರು ಮಾಡೋಣ.
ಸ್ನೇಹಿತರೆ, ಸೊ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಒಂಬತ್ತು ಐವತ್ತ ಮೂರಾಗಿದೆ. ಸೊ ಮನೇಲೇ ಇದ್ದೀನಿ. ಸೊ ಡ್ಯೂಟಿನ ಆನ್ ಮಾಡ್ತಾಯಿದ್ದೀನಿ. ಸೊ ಇದು ನಿನ್ನೆ ಅರ್ನಿಂಗ್ಸು, ಇನ್ನೂ ಸ್ಕ್ರೀನ್ ಕ್ಲಿಯರ್ ಆಗಲಿಲ್ಲ. ಸೊ ನೋಡೋಣ ಬನ್ನಿ, ಫಸ್ಟ್ ಆರ್ಡ್ರಲ್ಲಿ ಬೀಳ್ತದೆ. ಫಸ್ಟ್ ಆರ್ಡ್ರ್ ಸಿಕ್ಕಿದ ತಕ್ಷಣ ನಿಮಗೆ ಸಿಗ್ತೇನೆ. ಸೊ ಈಗ ಡ್ಯೂಟಿ ಶುರು ಮಾಡ್ತಿರೋದು ಒಂಬತ್ತು ಐವತ್ನಾಲ್ಕು, ಕರೆಕ್ಟಾಗಿ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಅನ್ಕೊಳ್ಳೋಣ, ಓಕೆನಾ? ಸೊ ಬನ್ನಿ, ಫಸ್ಟ್ ಆರ್ಡ್ರ್ ಬಿದ್ದ ತಕ್ಷಣ ಸಿಗ್ತೇನೆ ನಿಮಗೆ. ಆರ್ಡ್ರ್ ಬಂತು ಸ್ನೇಹಿತರೆ. ಸೊ ಫಸ್ಟ್ನೇ ಆರ್ಡ್ರ್ ಬಂತು ಎಂಬತ್ತ ಏಳು ರೂಪಾಯಿ. ಇಲ್ಲ ಬಂದಿಲ್ಲ, ಸಮ್ ಒನ್ is accepted. ಫಸ್ಟ್ನೇ ಆರ್ಡ್ರು ಅದು ಲೋಕಲ್ ಆರ್ಡ್ರೆ, ಬೇರೆಯವ್ರು ಎತ್ಕೊಂಡ್ರಾ ಏನಪ್ಪ ಇವತ್ತು? ಸ್ನೇಹಿತರೆ, ಇನ್ನೊಂದು ಆರ್ಡ್ರ್ ಬರ್ತಾಯಿದೆ. ಸೊ ಇವತ್ತಿನ ಫಸ್ಟ್ನೇ ಆರ್ಡ್ರ್ ಇದು. ಸೊ ಇನ್ನೊಂದೇನಪ್ಪ ಅಂದರೆ ಆ್ಯಕ್ಚುಲಿ ಎಲ್ಲಪ್ಪ ಡ್ರಾಪ್ ಇದು. ಸೊ ನೈನ್ ಹಂಡ್ರೆಡ್ ಮೀಟರ್ಸ್ ಇದೆ. ಇವತ್ತಿನ ಫಸ್ಟ್ನೇ ಆರ್ಡ್ರ್ ನನಗೆ. ಸೆಕೆಂಡ್ನೇ ಆರ್ಡ್ರ್ ಬಂದಿರೋದು. ಫಸ್ಟ್ನೇ ಆರ್ಡ್ರು ಎಂಬತ್ತು ರೂಪಾಯಿ ಸಮಥಿಂಗ್ ಬಂತು, ಅದು ಯಾರೋ ಎತ್ಕೊಂಡ್ರು. ಸೊ ಎರಡನೇ ಆರ್ಡ್ರ್ ಬಂದಿದೆ ನಾಗವಾರಕ್ಕೆ. ಸೊ ಬನ್ನಿ ಹೋಗಿ ಪಿಕಪ್ ಮಾಡ್ರು. ಗಿಫ್ಟ್ ಶಾಪ್ ಸಖತ್ತಾಗಿದೆ, ಚೆನ್ನಾಗಿದೆ. ಅಣ್ಣ ಎಷ್ಟಿದು?
Thousand rupees.
Thousand rupees.
Hello,
ಚೆನ್ನಾಗಿದೆ.
दे दो उसको, पोर्टर वाला को आ गया।
ಯಾರಾದರೂ ಗರ್ಲ್ ಫ್ರೆಂಡ್ಸ್ಗೆ ಕೊಡೋಂಗಿದ್ರೆ ಕೊಡ್ರಪ್ಪ, ತೌಸಂಡ್ ರುಪೀಸ್ ಅಂತೆ. ನಾನಾದರೆ ನಮ್ಮ ವೈಫ್ಗೆ ನಮ್ಮ ವೈಫ್ಗೆ ಇದೆಲ್ಲ ಕೊಟ್ಟರೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಎರಡು ಟೆಡಿ ಬೇರ್ ಕೊಟ್ಟರೆ ಸಾಕು ಅವಳಿಗೆ, ಫಿದಾಗ್ಬಿಡ್ತಲ್ಲ. She is teddy bear. ಅವಳು ಟೆಡಿ ಬೇರೆ, ಅವಳು ಇಷ್ಟಪಡೋದು ಟೆಡಿ ಬೇರೆ. ಅಲ್ಲಿ ನೋಡಿ ಇನ್ನೂ ಚೆನ್ನಾಗಿದೆ. ಕೇಕ್ ಇನ್ನೂ ರೆಡಿ ಇಲ್ಲ
ಅಲ್ಲ, ಗ್ಯಾರಂಟಿ ಕೊಡಲ್ವಾ ನೀವು?
ಸರ್, ಮನುಷ್ಯನಿಗೆ ಗ್ಯಾರಂಟಿ ಇಲ್ಲ ಸರ್. ಅಲ್ಲೇನಾದ್ರೂ ಅಕಸ್ಮಾತ್ ಆಕ್ಸಿಡೆಂಟ್ ಆದರೆ ನಾನು ಸತ್ರು ಕೇಕನ್ನು ಸೇವ್ ಮಾಡೋಕ್ಕಾಗಲ್ಲ.
ಇವಾಗ ಇದು ನಿಮ್ಮದೇ ಕೇಕ್ ಅನ್ಕೊಳ್ಳಿ, ನೀವು ನಿಮ್ಮ ಗರ್ಲ್ ಫ್ರೆಂಡ್ ಕೊಡ್ತಾ ಇದ್ದೀರಾ.
ಹಾಂ, ಅದೇ ಥರ ನಾವು ಎತ್ಕೊಂಡು ಹೋಗ್ತೀವಿ.
ಹಾಂ, ಅಷ್ಟೇ ನಾನು ಹೇಳಿದ್ದು.
ಬಟ್ ಆದರೆ ಅದು ಏನಾದರೂ ಡ್ಯಾಮೇಜ್ ಆಗುತ್ತೆ ಅಂದರೆ ನಮ್ಗೆ ಗೊತ್ತಿಲ್ಲ ಅದು.
ಅದೇ ನಿಮ್ಮ ಗರ್ಲ್ ಫ್ರೆಂಡ್ ಡಿಸಪಾಯಿಂಟ್ ಆಗಿ, ಅಲ್ಲ ನಿಮ್ಮ ಗರ್ಲ್ ಫ್ರೆಂಡ್ ಡಿಸಪಾಯಿಂಟ್ ಆಗೋ ಥರ ಮಾತ್ರ ತೊಗೊಂಡೋಗ್ಬೇಡಿ.
ಯಾರು ಸರ್? ನಮ್ಮ ಕೆಲಸನೇ ಅದು.
ಅಲ್ಲ, ಅಷ್ಟು ಸೀರಿಯಸ್ ಆಗಿ ತೊಗೊಂಡೋಗ್ಬಿಟ್ರೆ
ಅಲ್ಲ ಅಲ್ಲ ಒಂದು ನಿಮಿಷ, ನಾನು ಹೇಳಿದ್ದೀನಿ ಕೇಳಿ, ನಾನು ಹೇಳಿ ನಿಮ್ಮ ಮಾತು ಕೇಳಿದೆ, ನನ್ನ ಮಾತು ಕೇಳಿ. ಸೊ ನನ್ನ ಕೆ
ಇದು ಇದ್ರ ಮೇಲೆ ಇಟ್ಕೋಬೇಡಿ, ನೀವು ಬ್ಯಾಗಲ್ಲಿ ಏನಾದ್ರು ಮುಂದೆ ಇಟ್ಕೊಳ್ಳಿ.
ಬ್ಯಾಗೆಲ್ಲ ಇಲ್ಲ, ನಾನು ಏನು ಗೊತ್ತಾ, ನಮ್ಮ ಕೆಲಸನೇ ಅದು. ಬಟ್ ನೈಂಟಿ ನೈನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ನಾವು ಟ್ರೈ ಮಾಡ್ತೀವಿ, ಸರಿನಾ? ಅಕಸ್ಮಾತ್ ಸ್ಲಿಪ್ ಆಯಿತು, ಬೇರೆ ಆಯಿತು, ಮತ್ತು ನೀವು ಈ ಥರ ಮಾತಾಡ್ತೀರ ಅಂತ ಕ್ಯಾಮ್ರಾ ಹಾಕ್ಕೊತೀವಿ ಅಷ್ಟೆ.
ಕ್ಯಾಮ್ರಾ ಎಲ್ಲ ಹಾಕೊಂಡಿದ್ದೀರಲ್ರಿ?
ಮತ್ತು ಸೇಫ್ಟಿ ಇಂಪಾರ್ಟೆಂಟ್ ಅಲ್ಲ ಬಿಡಿ, ಹೋಗಲಿ, ನನ್ನ ಗರ್ಲ್ ಫ್ರೆಂಡ್ ಅಂತಲೇ ಎತ್ಕೊಂಡೋಗಿ ಕೊಡ್ತೀನಿ. ಈ ಪೋಟ್ರಲ್ಲಿ ಇದೊಂದು ತಲೆನೋವು ಗುರು, ಯಾರೋ ಯಾರಿಗೋ ಬುಕ್ ಮಾಡಿರ್ತಾರೆ, ಅವ್ರಿಗೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿರಲ್ಲ, ಏನಿರಲ್ಲ. ಇವಾಗ ನೋಡಿ, ಇದು ಕೇಕು ಮತ್ತು ಬೊಕ್ಕೆ ಸಸ್ಪೆನ್ಸಾಗಿ ಸರ್ಪ್ರೈಸ್ ಮಾಡೋಕ್ಕೆ ಅಂತ ಆರ್ಡ್ರ್ ಮಾಡಿರೋದು. ಅವ್ರಿಗೆ ಕಾಲ್ ಮಾಡ್ತಾಯಿದ್ದೀನಿ, ನಾನು ಆರ್ಡ್ರ್ ಮಾಡಿಲ್ಲ, ನನಗೆ ಗೊತ್ತಿಲ್ಲ, ಹಂಗೆ ಹಿಂಗೆ ಅಂತವ್ರೆ. ಸರಿ ಮೇಡಮ್, ಈ ಥರ ಕೇಕು ಮತ್ತು ಇದು ಬಂದಿದೆ ಮೇಡಮ್ ಅಂದರೆ, ಸರಿ ನಂಗೆ ಗೊತ್ತಿಲ್ಲ ಅಂದರು. ಮತ್ತು ಬುಕ್ ಮಾಡಿದವ್ರಿಗೆ ಕಾಲ್ ಮಾಡಿ ಕೇಳಿದ್ರೆ ಅವಾಗ ಹೇಳ್ತಾ ಇದ್ದಾರೆ ಅವರು, ಸೊ ಈ ಥರ ಹೆಸರು ಹೇಳಿ ಅಂತ. ಈಗ ಅವ್ರಿಗೆ ಹೇಳಿದ್ರೆ ಬರ್ತಿದ್ದೀನಿ ವೆಯ್ಟ್ ಮಾಡಿ ಅಂದರು. ಸೊ ಟೋಟಲಾಗಿ ಟೈಮ್ ವೇಸ್ಟ್ ನಮಗೆ. ಸೊ ಇದನ್ನು ಫಸ್ಟೇ ಬುಕ್ ಮಾಡಿದಾಗಲೇ ಈ ಥರ ಹೇಳ್ಬಿಟ್ಟಿದ್ದಿದ್ರೆ ನಮಗೂ ಟೈಮ್ ಸೇವ್ ಆಗೋದಪ್ಪ. Okay ma'am, thank you. Chaitra Chaitra madam, porter porter ಆರ್ಡ್ರೆ. ಹಾಂ, ಪೋಟ್ರ್ ಆರ್ಡ್ರು, ಪೋಟರ್ ಶೈಕ್ ಸಾಹೇಬ್ इधर है ना?
बटल
क्या बॉटल
कौन सर क्या चीज़ आया?
पिकअप इधर है भाई।
अच्छा, पिकअप है।
हाँ रुको, कॉल करेगा। ಹಲೋ ಸರ್, ಇಲ್ಲಿ ಪೋಟ್ರ್ ಪಿಕಪ್ ಹತ್ರ ಇದ್ದೀನಿ ಸರ್. ಇಲ್ಲಿ
ಅಲ್ಲಿ ರೆಸ್ಟೋರೆಂಟಲ್ಲಿ ರೆಸ್ಟೋರೆಂಟಲ್ಲಿ ಹೋಗಿ ಡೆಕೋರೇಷನ್ ಆಯ್ತಲ್ಲ ನಿನ್ನೆ ಅಂತ.
ಬೈ ಡೆಕೋರೇಷನ್
ನಿನ್ನೆ ಡೆಕೋರೇಷನ್ ಆಯ್ತಲ್ಲ, ಅದೊಂದು ಕೇಕ್ ಟೇಬಲ್ ಇದೆ ಪೇಪರ್ದು, ಅದು.
ಭಯ್ಯ, ಡೆಕೋರೇಷನ್ ಕೇಕ್ ಟೇಬಲ್. ಏಕ್ ಮಿನಿಟ್ ಸರ್, ಅವ್ರಿಗೆ ಅವ್ರಿಗೆ ಕೊಡ್ತೀನಿ ಫೋನ್ ತಗೊಳ್ಳಿ. ಇಲ್ಲ
वन सेकंड।
ಹಲೋ.
हेलो, हाँ बोलिए सर।
ಪಿಕಪ್ ಹತ್ರ ಬಂದಿದ್ದೀನಿ, ಈ ಟೇಬಲ್ ತೊಗೊಂಡು ಹೋಗ್ಬೇಕು ಅಂತಿದ್ದಾರೆ. ನನಗೆ ಶಾಕೇ ಆಗೋಯ್ತು ಗುರು. ಅಲ್ಲ ಗುರು, ಟೂ ವೀಲರಲ್ಲಿ ಈ ಥರ ಟೇಬಲ್ನ ಎತ್ಕೊಂಡು ಹೋಗೋಕ್ಕಾಗುತ್ತಾ ಅಂತ. ಅದಾದಮೇಲೆ ಕಸ್ಟಮರ್ನ ಕೇಳಿದ್ರೆ ಅದಲ್ಲ ಸರ್ ಅಂತವ್ರೆ. ನೋಡೋಣ ರೀ.
ಸರ್ ಅವ್ರು ಇದು ಹೇಳ್ತಾವ್ರೆ ಈ ಟೇಬಲಾ? ಒಂದು ಸ್ನೇಹಿತರೆ, ಕಸ್ಟಮರು ಈ ಟೇಬಲ್ನ ಅಂದರೆ ಇದನ್ನು ಎತ್ಕೊಂಡು ಬನ್ನಿ ಅಂತಿದ್ದಾರೆ. ಬಟ್ ಆದರೆ ಅವರು ಆ ಟೇಬಲ್ ತೊಗೊಂಡೋಗಿ ಅಂತಾರೆ. ಅದು ಫೋರ್ ವೀಲರ್ ತೊಗೊಂಡೋಗೋದು, ಇದು ಟೂ ವೀಲರ್. ಆ್ಯಕ್ಚುಲಿ ಇದು ಟೂ ವೀಲರಲ್ಲೂ ಕಷ್ಟ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಆರ್ಡ್ರ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದ್ರಿಂದ ಎತ್ಕೊಂಡು ಹೋಗಲೇಬೇಕಾಗುತ್ತೆ. ನೋಡಿ ಎಷ್ಟು ದೊಡ್ಡದಿದೆ ಇದು. ಇವತ್ತಿನ ಹೆಂಗಿದೆ ನೋಡಿ ಇದು. ಯಪ್ಪ ಸರ್, ಎಲ್ಲಿಡೋದು? ಓಕೆ, thank you ಅಣ್ಣ. ಇವಾಗ ಇನ್ನೊಂದು ಆರ್ಡ್ರ್ ಬಂದಿದೆ, ಒಂದು ನಿಮಿಷ
ಹಾಂ, ಏನು?
ಸರ್, ಒಂದು ನಿಮಿಷ. ಫೋನ್ ಕೊಟ್ಟೆ ನೋಡಿ. ಮತ್ತೆ
ಹಲೋ ಹಲೋ, हाँ बोलो भैया। हाँ क्या? हाँ ठीक है भैया, ठीक है भैया। ಕಿರಣ್ ಅಲ್ಲ? ಕಿರಣ್.
ಹಾಂ,
ಡ್ರಾಪ್ ಪಿಕಪ್ ಮಾಡಿ, ಡ್ರಾಪ್ ಎಲ್ಲಿ ನೋಡಿ.
ಡ್ರಾಪಾ? ಡ್ರಾಪ್ ಬಂದು ಆಯಿಲ್ಸ್ ಪಬ್ಬು,
ಹಾಂ,
ಶಾಂತಲಾ ನಗರ, ಅಶೋಕ್ ನಗರ.
ಇದು ಎರಡು ಎತ್ಕೊಳ್ಳಿ.
ಎರಡಾ? ಸ್ನೇಹಿತರೆ, ಸೊ ಏನು ಗೊತ್ತಾ ಮಜಾ ಏನಪ್ಪ ಅಂದರೆ, ಲಾಸ್ಟ್ ಆರ್ಡ್ರು ಇದೇ ಡ್ರಾಪ್ ಹತ್ರ, ಇದೇ ಲೊಕೇಶನ್ ಹತ್ರನೇ ಡ್ರಾಪ್ ಮಾಡಿದ್ದು. ಪಿಕಪ್ಪು ಮತ್ತೆ ಇಲ್ಲೇ ಇದೆ. ಅಂದರೆ ಸತತವಾಗಿ ಒನ್ ಅವರ್ ಇಲ್ಲೇ ವೆಯ್ಟ್ ಮಾಡಿದ್ದೀನಿ. ಒನ್ ಅವರ್ ಇದೇ ಏರಿಯಾದಲ್ಲಿ ಇದೇ ಲೊಕೇಶನ್ ಹತ್ರ ಇದ್ದೀನಿ, ಒಂದು ಆರ್ಡ್ರು ಬಿದ್ದಿಲ್ಲ. ಮೂವ್ ಆಗೋಣ ಅಂದರೆ ಆ್ಯಕ್ಚುಲಿ ಈ ಏರಿಯಾದಲ್ಲಿ ಅಷ್ಟೋ ಇಷ್ಟು ಆರ್ಡ್ರ್ ಬರೋದು, ಇನ್ನು ಸ್ವಲ್ಪ ಆ ಕಡೆ ಹೋದರೆ ಇದ್ದಿದ್ದು ಆರ್ಡ್ರುಗಳು ಬರೋಲ್ಲ. ಸೊ ಅದಕ್ಕೆ ಇಲ್ಲೇ ವೆಯ್ಟ್ ಮಾಡಿದೆ, ಬಂತು ನೋಡಿ. ರ್ಯಾಪಿಡೋ ಎಲ್ಲ ಆನ್ ಮಾಡಿದ್ದೆ, ಸೊ ಪೋರ್ಟ್ರಲ್ಲೇ ಬಂತು. ಸೊ ಬನ್ನಿ ಡ್ರಾಪ್ ಹತ್ರಕ್ಕೆ ಹೋಗೋಣ.
ಹಲೋ, हाँ हाँ ठीक है, हाँ हाँ ठीक है।
ಸ ಸರಿ, ಉಸ್ಕೋ they ದೇಗಾ? ಠೀಕ್ ಭಯ. ಅಯ್ಯೋ, ಏನು ಗುರು ಹಿಂಗೆ ಆಕ್ಸಿಡೆಂಟ್ ಆಗಿದೆ ಯಪ್ಪ, ಕಾರ ಜಜ್ಜಾಗ್ಬಿಟ್ಟಿದೆ ಅಲ್ಲ ಗುರು ಸ್ವಾಮಿ. ಸರ್ ಪೇಮೆಂಟು
ಪೇಮೆಂಟ್ ಅವರೇ ಮಾಡ್ತಾರೆ ಸರ್. ಯಾರು ಬುಕ್ ಮಾಡ್ಯಾರ ಅವರೇ ಮಾಡ್ತಾರೆ.
ಚೆಕ್ ಮಾಡ್ತೀನಿ.
ನನಗೆ ಮಾಡ್ತವ್ರೆ. ಹಲೋ ಸರ್, ಇಲ್ಲಿ ಡ್ರಾಪ್ ಹತ್ರ ಬಂದಿದ್ದೀನಿ, ಅದೇ ಪೇಮೆಂಟು ಸರ್. ಇವಾಗ ಕಾಲ್ ಮಾಡಿದ್ರಲ್ಲ ಸೇಮ್ ನಂಬರು. Thank you. ಕೊಟ್ಟಿದ್ದೀನಿ ಅವ್ರಿಗೆ ಐಟಮ್. ಅಣ್ಣ ಪೇಮೆಂಟು, ಅಣ್ಣ ಪೇಮೆಂಟು, ಪೇಮೆಂಟು
ಅಲ್ಲೇ ಮಾಡಿ ಡಿಕ್ಕಿಲ್ ಹಾಕೊಂಡು
ಸುಮ್ಮನೆ ಸರ್. ನವೀನ್ ಯಾರು ಸರ್? ಇದು ಪೇಮೆಂಟು
ಕೊಡ್ತೀನಿ ಅಣ್ಣ, ಒಂದು ನಿಮಿಷ. ಪಾರ್ಟ್ ಬರಬೇಕಲ್ಲ ಅಣ್ಣ.
ಯಾವ ದರಿದ್ರ ಇದು, ಒಂದು ವರ್ಷ ಆಗಿಲ್ಲ ತಗೊಂಡು ಹಿಂಗಾದ್ರೆ ಹೆಂಗೆ?
ಹಾಂ, ಸಿಕ್ಸ್ ತ್ರೀ ಒನ್ ಸಿಕ್ಸ್.
ಯಾವುದ್ರ ಆರ್ಡರ್ ಬರ್ತದೆ ಯಾರಿಗೂ ಸ್ನೇಹಿತರೆ? ಸೊ ಟೈಮ್ ಬಂದು ಈಗ ನಾಲ್ಕು ಇಪ್ಪತ್ತ ಏಳು ಆಗಿದೆ, ಅಂದರೆ ನಾಲ್ಕೂವರೆ. ಈಗ ಚಾರ್ಜಿಂಗ್ ಹಾಕೋಕೆ ಬಂದಿದ್ದೀನಿ. ಆ್ಯಕ್ಚುಲಿ ಈ ಟೈಮ್ಗೆ ನಾನು ಯಾವಾಗಲೂ ಚಾರ್ಜ್ ಹಾಕ್ಕೊಂಡು ಡ್ಯೂಟಿ ಮಾಡೋಕೆ ಹೋಗ್ತಾಯಿದ್ದೆ, ಬಟ್ ಇವತ್ತು ಇವತ್ತು ಲೇಟ್ ಆಯಿತು. ಏನಕ್ಕಪ್ಪ ಅಂದರೆ ಅದರಲ್ಲಿ ಆರ್ಡರ್ಸು ಸ್ವಲ್ಪ ಕೆಲವು ಕಡೆ ಇರಲಿಲ್ಲ, ಕೆಲವು ಕಡೆ ಇತ್ತು. ಸೊ ಈಗ ಚಾರ್ಜಿಂಗ್ ಹಾಕೋಕೆ ಬಂದಿದ್ದೀನಿ, ಫುಲ್ಲಾಗಿದೆ. ಈಗ ಯಾರಾದರೂ ಒಬ್ಬರು ತೆಗೆದ್ರೆ ನಾನು ಹಾಕಬೇಕು. ಸೊ ಅವ್ರ ಗಾಡಿ ಫುಲ್ಲಾಗಿ ನನ್ನ ಗಾಡಿ ಫುಲ್ ಆಗೋಷ್ಟಿಗೆ ಎರಡು ಅವರ್ ಆಗ್ಬೋದು, ಇಲ್ಲ ಮೂರು ಅವರ್ ಆಗ್ಬೋದು. ಸೊ ನೋಡೋಣ ಬನ್ನಿ. ಸೊ ಚಾರ್ಜ್ಗೆ ಹಾಕ್ಬಿಟ್ಟು ಸೊ ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಇವತ್ತು ಲಾಂಗ್ ಆರ್ಡ್ರ್ ಅಂದರೆ ಅದು ಇವತ್ತೇ ಇವಾಗಲೇ ಬಿದ್ದಿರೋದು. ಅದನ್ನು ಪಿಕಪ್ಗೆ ಇಲ್ಲಿವರೆಗೂ ಹೋಗಬೇಕು. ಸೊ ಬನ್ನಿ, ಓಕೆ, ಪಿಕಪ್ ಮಾಡೋಕ್ಕೆ ಹೋಗೋಣ. ಮುನ್ನೂರು ಚಿಲ್ಲರೆ ಬಿದ್ದಿದೆ ಕಾಡುಗೋಡಿಗೆ. I think long order ಇದೆ, ಬಟ್ ಅದು ಎಂಟು ಗಂಟೆಲಿ ಬಿದ್ದಿದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಅರ್ನಿಂಗ್ಸ್ ಕಮ್ಮಿ ಆಗಿರೋದ್ರಿಂದ ಇವತ್ತು ಹೋಗಲೇಬೇಕು. ಸೊ ಇವತ್ತಂತೂ ಸ್ವಲ್ಪ ಅರ್ನಿಂಗ್ಸ್ ಕಮ್ಮಿನೇ ಆಗಿದೆ. ಸೊ ನಾನು ಒಂದು ಸ್ವಲ್ಪ ಏನೂ ಮಾಡೋಕ್ಕಾಗಲ್ಲ, ಬನ್ನಿ ಸ್ನೇಹಿತರೆ. ಸೊ ಇದನ್ನು ತಗೊಂಡು ಇಪ್ಪತ್ತೊಂಬತ್ತು ಕಿಲೋಮೀಟ್ರೇನೋ ಹೋಗ್ಬೇಕೀಗ. ಆ್ಯಕ್ಚುಲಿ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಕ್ಯಾನ್ಸಲ್ಡಾ? ಏನು ಗುರು ಇದು? ಹಲೋ ಮ್ಯಾಮ್, ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ರಾ? ನನಗಿಲ್ಲಿ ಆರ್ಡ್ರ್ ಕ್ಯಾನ್ಸಲ್ಡ್ ಅಂತ ತೋರಿಸ್ತಾ ಇದೆ. ನಾನು ಇಲ್ಲೇ ಇದ್ದೀನಿ, ಕೆಳಗಡೆನೇ ಇದ್ದೀನಿ, ಕೆಳಗಡೆನೇ ಇದ್ದೀನಿ ನಾನು. ಹಾಂ, ಕೇಳಿ ಅವ್ರಿಗೆ. Okay madam.
ಸ್ನೇಹಿತರೆ, ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ, ಬಟ್ ಕ್ಯಾನ್ಸಲ್ಡ್ ಅಂತ ತೋರಿಸ್ತಾ ಇದೆ. ಏನಾಯಿತು? ಆರ್ಡ್ರನ್ನ ಕೈಗೆ ತಗೋ ಬಂದಮೇಲೆ ಆರ್ಡ್ರ್ ಕ್ಯಾನ್ಸಲ್ ಆಗಿದೆ. ಕಸ್ಟಮರ್ ಮಾಡಿದ್ರೆ ಇಲ್ಲ ಅವ್ರು ಮಾಡಿ ಇದೇ ಐತೆ ಏನೋ ಗೊತ್ತಿಲ್ಲ, ಬಟ್ ಆರ್ಡ್ರ್ ಕ್ಯಾನ್ಸಲ್ ಆಗಿದೆ.
ಹಾಂ ಮೇಡಮ್, ಪೋರ್ಟರೇ ಕ್ಯಾನ್ಸಲ್ ಮಾಡಿದ್ಯಾ? ಇಲ್ಲ, ಆ ಥರ ಆಗಲ್ವಲ್ಲ. ಪೋಟ್ರಾ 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 ಹಾಂ, ಹೆಸರು
ಹರೀಶ್.
ಹರೀಶ್ ಅಂತೆ. ಮೋ ಹರೀಶ್ ತೋರಿಸ್ತಾ ಇದೆಯಾ? ವೈಟ್ ಫೀಲ್ಡ್ ಡ್ರಾಪಲ್ಲ?
ಹಾಂ, ವೆಹಿಕಲ್.
ನನಗೆ ಬಿದ್ದಿತ್ತು ಆರ್ಡ್ರು, ನಾನು ಬಂದು ಪಿಕಪ್ ಮಾಡಿದ್ದೀನಿ, ಕ್ಯಾನ್ಸಲ್ ಆಗಿದೆ.
ಹೌದಾ?
ಎಷ್ಟೊತ್ತಿತ್ತು ನೀವು ಎತ್ಕೊಂಡು ಆರ್ಡ್ರು?
ಈಗ ಒಂದು ಹತ್ತು ನಿಮಿಷ ಆಗಿರ್ಬೋದು.
ಕ್ಯಾನ್ಸಲ್ ಮಾಡಿ ಮತ್ತೆ ಬುಕ್ ಮಾಡಿದ್ರಾ? ಓಕೆ, ಕೊಟ್ಟಿದ್ದೀನಿ ಮ್ಯಾಮ್ ಐಟಮು. ಓಕೆ
ಏ, ಒಂದೇನಾ ಒಂದೇನಾ?
ಸ್ನೇಹಿತರೆ, ಇದು ಎಂಥ ಕಚ್ಚಡ ನನ್ನ ಮಗ ಇದು ನೋಡಿ. ನಾನು ಆರ್ಡ್ರ್ ಬಂದು ಪಿಕಪ್ ಮಾಡಿದ್ಮೇಲೆ ಕ್ಯಾನ್ಸಲ್ ಮಾಡಿದ್ದಾನೆ ಅಣ್ಣ.
ಹಾಂ ಹಾಂ, ನಾನು ಬಂದು ಪಿಕಪ್ ಮಾಡಿದ್ದೀನಿ, ಪಿಕಪ್ ಮಾಡಿ ಕೆಳಗಡೆ ಬರ್ತೀನಿ, ಕ್ಯಾನ್ಸಲ್ ಮಾಡಿದ್ದಾರೆ. ನನಗೆ ಬಂದು ಹದಿನೈದು ಇಪ್ಪತ್ತು ನಿಮಿಷ ಆಯಿತು ಆರ್ಡ್ರ್ ಬಂದು.
ಯಾರು ಬರೋದು?
ಥು ತೇರಿಕೆ ಹೋಗಪ್ಪ. ಬೆಳಗ್ಗೆಯಿಂದ ಲಾಂಗ್ ಆರ್ಡ್ರೇ ಬಂದಿರಲಿಲ್ಲ ಗುರು, ಸರಿನಾ? ಖುಷಿಯಿಂದ ಬಂದೆ. ಅದೂ ಕಾಡುಗೋಡಿ ಡ್ರಾಪು, ವೈಟ್ ಫೀಲ್ಡ್ ಹತ್ರ ಡ್ರಾಪು. ನಮ್ಮ ಮನೆಯಿಂದ ನಲ್ವತ್ತು ಕಿಲೋ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಹತ್ತತ್ರ. ಸರಿ ಬಿಡು, ಹೋಗಿ ಬರೋಣ, ಇನ್ನೂ ಎಂಟು ಗಂಟೆ ಟೈಮು, ಹೋಗಿ ಬರೋಣ ಅಂತ ಪಿಕಪ್ಗೆ ಎರಡೂವರೆ ಕಿಲೋಮೀ ಎರಡು ಕಿಲೋಮೀಟ್ರ್ ಹತ್ತತ್ರ ಬಂದಿದ್ದೀನಿ. ಇಲ್ಲಿಗೆ ಬಂದ ಮೇಲೆ ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ರೆ ಇಲ್ಲ ಪೋರ್ಟ್ರ್ ಕ್ಯಾನ್ಸಲ್ ಆಯಿತೋ ಗೊತ್ತಿಲ್ಲ, ಒಟ್ನಲ್ಲಿ ಕ್ಯಾನ್ಸಲ್ ಆಗಿದೆ ಆರ್ಡ್ರು. ಇವರು ಹೇಳಿದ್ರೆ ನಾವು ಕ್ಯಾನ್ಸಲ್ ಮಾಡಿಲ್ಲ ಸರ್ ಅಂತವ್ರೆ. ಅದು ಹೆಂಗೆ ಗುರು?
ಥು, ತೇರಿಕೆ ನನಗೆ ಸೈಕು ಗುರು, ತಲೆನೇ ಓಡ್ತಾ ಇಲ್ಲ ನನಗೆ. ಕಸ್ಟಮರ್ ಹೇಳ್ತಿದ್ರೆ ನಾವು ಕ್ಯಾನ್ಸಲ್ ಮಾಡಿಲ್ಲ, ಪೋರ್ಟ್ರ್ ಅವರೇ ಕ್ಯಾನ್ಸಲ್ ಮಾಡ್ದ ಅಂತ. ಪೋರ್ಟರ್ ಅವ್ನು ಅದು ಹೆಂಗೆ ಕ್ಯಾನ್ಸಲ್ ಮಾಡಿಬಿಟ್ಟು ಇನ್ನೊಬ್ರು ಡೆಲಿವರಿ ಪಾರ್ಟ್ನರ್ಗೆ ಕೊಡ್ತಾನಂತ ನನಗಂತೂ ಅರ್ಥ ಆಗ್ತಿಲ್ಲ. ಬ್ಯಾಡ್ ಲಕ್ ಅಂತ ಹೇಳ್ಬೇಕಷ್ಟೆ. ಬೇಜಾರಾಗ್ತಿದೆ ನನಗಂತೂ. ಬೆಳಗ್ಗೆಯಿಂದ ಲಾಂಗ್ ಆರ್ಡ್ರ್ ಅದು ಇಲ್ಲ, ಎಲ್ಲ ಲೋಕಲೇ ಬಿದ್ದಿರೋದೆಲ್ಲ. ಹೋಗಪ್ಪ, ಈ ಥರ ಆದರೆ ಒಂಥರ ಡ್ಯೂಟಿ ಮಾಡೋಕ್ಕೆ ಮನಸ್ಸಾಗಲ್ಲ. ಸರಿ ಓಕೆ ಬನ್ನಿ, ಏನು ಮಾಡೋಕ್ಕಾಗಲ್ಲ. ಎಂಟು ಅವರ್, ಇನ್ನೂ ಎರಡು ಅವರ್ ಟೈಮ್ ಇದೆ ಮನೆಗೆ ಹೋಗೋಕ್ಕೆ, ಎಷ್ಟಾಗುತ್ತೆ ಮಾಡೋಣ. ಅಲ್ಲ ಗುರು, ಪೋರ್ಟ್ರ್ ಅವ್ನಿಗೇನು ಮೆಂಟ್ಲಾಗಿದೆಯಾ? ನನ್ನ ಬಾಯಿಗೆ ಕೆಟ್ಟ ಮಾತು ಬರುತ್ತೆ ಸೀರಿಯಸ್ಸಾಗಿ. ನಾನು ಬಂದಿದ್ದ ಆರ್ಡ್ರನ್ನೆಲ್ಲ ಎತ್ಕೊಂಡು ಮಾಡ್ತಾಯಿದ್ದೀನಿ, ಸರಿನಾ? ನೀವು ನಂಬಲ್ಲ, ಎಂಬತ್ತು ರೂಪಾಯಿ, ಅರುವತ್ತು ರೂಪಾಯಿ, ಅರುವತ್ತು ರೂಪಾಯಿ ಲಾಸ್ಟ್ ಮಾಡಿರೋ ಮೂರು ಆರ್ಡ್ರು ಲೋಕಲ್ ಆರ್ಡ್ರಲ್ಲೇ. ಈಗ ಒಂದು ಮುನ್ನೂರ ಮೂವತ್ತು ಮುನ್ನೂರ ಎಂಬತ್ತು ರೂಪಾಯಿ ಆರ್ಡ್ರ್ ಬಂದಿತ್ತು, ಅದನ್ನು ಕ್ಯಾನ್ಸಲ್ ಮಾಡಿರೋದಲ್ದಿರ ತ್ರೀ ಆರ್ಡರ್ ಡಿಲೇ ಹಾಕಿದ್ದಾನೆ. ಅವನೇ ಕ್ಯಾನ್ಸಲ್ ಮಾಡಿದ್ದಾನೆ, ನನಗೆ ಡಿಲೇ ಹಾಕಿದ್ದಾನೆ. ಹೇ ದೇವರೇ, ನನಗೆ ಅರ್ಥ ಆಗ್ತಿಲ್ಲ ಗುರು. ಒಂದೊಂದು ಟೈಮು ಇವನು ಈ ಥರ ಆಡೋದು ನೋಡ್ಬಿಟ್ರೆ ನಿಜವಾಗ್ಲೂ ಕೆಟ್ಟ ಕೋಪ ಬಂದ್ಬಿಡ್ತದೆ. ಬೆಳಗ್ಗೆಯಿಂದ ಸೀರಿಯಸ್ ಒಂದು ಲಾಂಗ್ ಆರ್ಡ್ರ್ ಹೊಡೆದಿಲ್ಲ ಇವತ್ತು ನನ್ನ ಜ, ಓಕೆನಾ? ಬಂದಿದೆ ಒಂದು ಲಾಂಗ್ ಆರ್ಡ್ರು, ಅದು ಕ್ಯಾನ್ಸಲ್ ಆಗೋಯ್ತು. ಅದು ಅಲ್ದಿರ ತ್ರೀ ಆರ್ಡರ್ ಡಿಲೇ ಬೇರೆ ಹಾಕಿಟ್ಟಿದ್ದಾನೆ. ಅವ್ನು ಹೊಟ್ಟೆಗೆ ಅನ್ನ ತಿಂತಾನ ಇಲ್ಲಾಂದರೆ ಹಾಯ್ ಅಲ್ಲ. ನಾನು ನಾನು ಅಲ್ಲ ಗುರು, ಸಿಕ್ಕಿದ್ದೇ ಸಾಕು, ಸಿಕ್ಕಿದ್ದೇ ಚಾನ್ಸ್ ಅನ್ನೋ ಲೆಕ್ಕಾಚಾರದಲ್ಲಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಆರ್ಡ್ರ್ಗಳನ್ನೇ ಬಿಟ್ಟಿಲ್ಲ ನಾನು, ಮಾಡಿದ್ದೀನಿ. ಡಿಲೇ ಬಂದ್ಬಿಡ್ತದೆ ಅಂತ, ಡಿಲೇ ಬಂದರೆ ಸರಿಯಾಗಿ ಆರ್ಡ್ರ್ಗಳು ಬರಲ್ಲ ಅಂತ. ಇವಾಗ ನೋಡಿ ಮೂರು ಆರ್ಡ್ರ್ ಡಿಲೇ ಇದೆಯಲ್ಲ, ಆರ್ಡ್ರ್ಗಳೇ ಸರಿಯಾಗಿ ಬರಲ್ಲ ಈಗ. ಏನೋ ಗುರು, ಡ್ಯೂಟಿ ಮಾಡೋಣ ಅಂತ ಬಂದಿರ್ತೀವಿ, ಈ ಥರ ಇವನು ಈ ಥರ ಮಾಡಿಬಿಟ್ರೆ ಒಂಥರ. ಸರಿ ಬನ್ನಿ, ಓಕೆ ನೋಡೋಣ, ವೆಯ್ಟ್ ಮಾಡೋಣ, ಇನ್ನೂ ಎರಡು ಅವರ್ ಟೈಮ್ ಇದೆ, ನೋಡೋಣ. ಅಕಸ್ಮಾತ್ ಇನ್ನೊಂದು one hour half an hour one hour ಅಂತೂ ವೆಯ್ಟ್ ಮಾಡ್ತೀನಿ, ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ವೆಯ್ಟ್ ಮಾಡ್ತೀನಿ.
ಸ್ನೇಹಿತರೆ, ಸೊ ಫೈನಲಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಗುರು. ಏನಕ್ಕಪ್ಪ ಅಂದರೆ ಲೈಕ್ ಇಷ್ಟೆಲ್ಲ ಬೆಳಗ್ಗೆಯಿಂದ ಕಷ್ಟಪಟ್ಟು ಲಾಸ್ಟಲ್ಲಿ ಅವ್ನು ಟೆಕ್ನಿಕಲ್ ಇಶ್ಯೂ ಮಾಡಿಕೊಂಡು ನನಗೆ ಈ ಥರ ಬೇಜಾರು ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಲಾಸ್ಟ್ ಆರ್ಡ್ರ್ ಆ ಥರ ಆದಮೇಲೆ ಮತ್ತೆ ಯಾವುದೂ ಆರ್ಡ್ರ್ ಬಂದಿಲ್ಲ. ಸೊ ಒನ್ ಅವರ್ ವೆಯ್ಟ್ ಮಾಡಿದೆ, ಬೇಜಾರಾಗೋಯ್ತು. ಅದು ಬೇರೆ ಡಿಲೇ ಇತ್ತಲ್ಲ, ಸೊ ಬೇಜಾರಾಗೋಯ್ತು. ಡಿಲೇ ಇರೋದ್ರಿಂದನೇ ಬಂದಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಡಿಲೇ ಬಿದ್ದ ಮೇಲೆ ಆರ್ಡ್ರ್ಗಳು ಬರೋದೇ ಇಲ್ಲ, ಅದು ನೈಟ್ ಹೊತ್ತಲ್ಲ. ಸೊ ಬೇಜಾರಾಗಿ ಮನೆ ಕಡೆ ಬಂದುಬಿಟ್ಟೆ. ಸೊ ಫೈನಲಾಗಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮುಗಿಸೋಕ್ಕೂ ಮುಂಚೆ EARNINGS ಹೇಳ್ಬೇಕಲ್ಲ, ಸೊ ಪೋರ್ಟ್ರಲ್ಲಿ ಸಾವಿರದ ನೂರ ಐವತ್ತೊಂದು ರೂಪಾಯಿ ಆಗಿದೆ. ಹತ್ತು ರೈಡ್ ಕಂಪ್ಲೀಟ್ ಮಾಡಿದ್ದೀನಿ, ಹತ್ತು ಆರ್ಡರ್ ಕಂಪ್ಲೀಟ್ ಮಾಡಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಲೋಕಲ್ ಆರ್ಡರ್ ಮಾಡಿರ್ತೀನಿ ಅಂತ. ಅದ್ರ ಜೊತೆಗೆ ಒಂದೆರಡು ಫುಡ್ ಆರ್ಡ್ರು ಓಲಾ ಮಾಡಿದೆ. ಸೊ ಅದೊಂದು ನೂರ ಇಪ್ಪತ್ತು ರೂಪಾಯಿ, ಟೋಟಲ್ ಸಾವಿರದ ಇನ್ನೂರ ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಖರ್ಚೆಲ್ಲ ತೆಗೆದ್ರೆ ಇವತ್ತು ಸಾವಿರ ರೂಪಾಯಿ ಇಲ್ಲ ಸಾವಿರದ ನೂರು ರೂಪಾಯಿ ಅಷ್ಟೇ ಇವತ್ತು. ಅಷ್ಟೊಂದೇನು ಆಗಲಿಲ್ಲ, ಟೈಮ್ ವೇಸ್ಟ್, ತುಂಬ ಟೈಮ್ ವೇಸ್ಟ್ ಆಯಿತು ಇವತ್ತು. ಸೊ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಮನೆಗೆ ಬಂದ್ಬಿಟ್ಟೆ. ಎರಡು ಅವರ್ ಹತ್ರ ಹತ್ರ ಚಾರ್ಜಿಂಗ್ ಹತ್ರ ಒಂದು ಎರಡು ಮೂರು ಅವರು, ಅದಾದಮೇಲೆ ಲಾಸ್ಟ್ ಲಾಸ್ಟಲ್ಲಿ ಒಂದು ಎರಡು ಅವರು, ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆಯಿತು. ಬ್ಯಾಡ್ ಡೇ ಅಂತ ಹೇಳ್ಬೇಕಷ್ಟೇ, ಡೇ ಟು ಬ್ಯಾಡ್ ಡೇ ಅಷ್ಟೇ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೇ ತ್ರೀಯಲ್ಲಿ ಸಿಗೋಣ. Bye friends.